ಎಜುಕೇಶನ್ ಸೊಸೈಟಿ ವತಿಯಿಂದ ಮಾನ್ಯರನ್ನ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ನಾನು ವೇದಿಕೆಗೆ ಆತ್ಮೀಯವಾಗಿ ಶ್ರೀಯುತರನ್ನ ಸ್ವಾಗತಿಸ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸರ್ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಯು ಟಿ ಖಾದರ್ ಸರ್ ಅವರು ವೇದಿಕೆಗೆ ನಾನು ಆತ್ಮೀಯವಾಗಿ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಳಬೇಕಾಗಿ ಕೋರ್ಕೊಳ್ಳಾಗ್ತಾ ಇದೆ. ದಯವಿಟ್ಟು ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸರ್ ಅವರು ಬಿಟ್ಟು ಶ್ರೀ ಯು ಟಿ ಖಾದರ್ ಸರ್ ಅವರನ್ನ ನಾನು ಆತ್ಮೀಯವಾಗಿ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ವೇದಿಕೆಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ ಮಾನ್ಯ ಸಭಾಧ್ಯಕ್ಷರನ್ನ. ಅದೇ ರೀತಿಯಾಗಿ ಶ್ರೀಮತಿ ಶ್ರೀದೇವಿ ಮೇಡಮ್ ಅವರು ದಯವಿಟ್ಟು ಮೇಡಮ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ದಯವಿಟ್ಟು ಮೇಡಮ್ ಅವರು ಸಹ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ದಯವಿಟ್ಟು ಯಾರು ಶ್ರೀ ರವಿ ಪಾಟೀಲ್ ಅವರನ್ನ ಸಹ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಬಂಧುಗಳೇ, ದಯವಿಟ್ಟು ಯಾರು ಗಲಾಟೆ ಮಾಡಬೇಡಿ ಪ್ಲೀಸ್. ಬಹಳ ಶಾಂತತೆಯಿಂದ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ದೇವೆ. ಮೊದಲಿಗೆ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಮಹನೀಯರನ್ನ ಒಂದು ಬಾರಿ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಆತ್ಮೀಯವಾಗಿ ಸ್ವಾಗತವನ್ನ ಕೋರುತ್ತಾ, ಈಗ ಕುರಾನ್ ಪಾಠ ಪ್ರಾರ್ಥನೆಯೊಂದಿಗೆ ಹಾಫೀಜ್ ಫೈಜಾನ್ ಖಾತ್ರಿ ಅವರನ್ನು ನಾನು ಪ್ರಾರ್ಥನೆಯನ್ನ ಇಲ್ಲಿ ಪ್ರಸ್ತುತಪಡಿಸಲಿಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಹಾಫೀಜ್ ಫೈಜಾನ್ ಖಾತ್ರಿ ಅವರಿಂದ.
من الشيطان الرجيم. بسم الله الرحمن الرحيم.
والضحى والليل إذا سجى ما ودعك ربك وما قلى وللآخرة خير لك من الأولى ولسوف يعطيك ربك فترضى. ألم يجدك يتيما فآوى ووجدك ضالا فهدى ووجدك عائلا فأغنى. فأما اليتيم فلا تقهر وأما السائل فلا تنهر وأما بنعمة ربك فحدث. صدق الله العظيم وصدق رسوله النبي الأمين المتين الكريم. السلام.
ಬಂಧುಗಳೇ, ಅಫ್ತಾಬ್ ಎಜುಕೇಶನ್ ಸೊಸೈಟಿ ಇದೊಂದು ರಾಯಚೂರಿನಲ್ಲಿ ಪ್ರತಿಷ್ಠಿತವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ. ಇಂಥ ಶಿಕ್ಷಣ ಸಂಸ್ಥೆಗೆ ಸಜ್ಜನ ರಾಜಕಾರಣಿಗಳು, ಸೌಮ್ಯ ರಾಜಕಾರಣಿಗಳು ಎಲ್ಲ ಕಡೆ ಭಾವನಾತ್ಮಕವಾಗಿ ಒಳ್ಳೆ ಪರಿಸರವನ್ನ ಇರಬೇಕಂತಕ್ಕಂಥ ಒಂದು ಕಲ್ಪನೆಯೊಂದಿಗೆ ನಮ್ಮ ರಾಯಚೂರಿಗೆ ಸಭಾಧ್ಯಕ್ಷರಾದ ಮೇಲೆ ಆಗಮಿಸ್ತಕ್ಕಂಥ ಯು ಟಿ ಖಾದರ್ ಅವರನ್ನ ಒಂದು ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರನ್ನ ಹೃದಯಪೂರ್ವಕವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಹನೀಯರನ್ನ ಈ ಒಂದು ಅಫ್ತಾಬ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ, ಕ್ರಿಯಾಶೀಲರಾಗಿರ್ತಕ್ಕಂಥ, ಸೃಜನಶೀಲರಾಗಿರ್ತಕ್ಕಂಥ, ರಾಯಚೂರಿಗೆ ಹೊಸತನ್ನ ಕೊಡ್ತಕ್ಕಂಥ ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮನ್ನು ತಾವು ಮುಡುಪಾಗಿಟ್ಟುಕೊಂಡಂತ ಸೈಯದ್ ಸಿರಾಜ್ ಹುಸೇನ್ ಅವರು ಪ್ರಾಸ್ತಾವಿಕವಾಗಿ ಮಾತಾಡುತ್ತಾ ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದಾರೆ. ಈಗ ಸ್ವಾಗತ ಭಾಷಣ.
ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸರ್, ಮಾನ್ಯ ಸಭಾಪತಿಗಳು, ವಿಧಾನಸಭೆ ರಾಯಚೂರು ಅವ್ರನ್ನ ನಾನೇನೆಂದರೆ ಮಂಗಳೂರಲ್ಲಿನೂ ಭೇಟಿಯಾಗಿದ್ದೆ. ಮತ್ತು ಮೊನ್ನೆ ತಾನೇ ಬಂದಾಗ ನಾನು ನಿಜವಾಗ್ಲೂ ಹೇಳ್ತೀನಲ್ಲ, ಇಂಥ ಒಂದು ರಾಜ್ ಇದು ಏನಂದರೆ ಸಭಾಪತಿಗಳು ಏನಂದರೆ ಪ್ರಪ್ರಥಮವಾಗಿ ನಮ್ಮ ಮುಸ್ಲಿಂ ಇದರಿಂದ ಏನಂದರೆ ಸಭಾಪತಿಗಳಾಗಿದ್ದಾರೆ. ಆಮೇಲೆ ಅವರೊಬ್ಬ ಒಳ್ಳೆ ನಾಯಕರು. ಮೊದಲಿಂದನೂ ನಾವು ಅವರಿಗೆ ಎಲ್ಲ ರೀತಿಯಿಂದ ಏನಂದರೆ ಅವಾಗಲಿಂದ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಮೊನ್ನೆ ವಿಧಾನಸೌಧದಲ್ಲಿ ಒಂದು ಮಾತು ಹೇಳಿದರು, ರವಿ ಸರ್ ಹೇಳಿದರು, ಬೋಸರಾಜ್ ಸರ್ ಹೇಳಿದ್ರು, ಒಂದೇ ಮಾತಿಗೆ ಏನಂದರೆ ತಾವು ಇಷ್ಟು ದೂರ ಒಂದು ನಮ್ಮ ಒಂದು ಒಂದು ಸಣ್ಣ ಸಂಸ್ಥೆಗೆ ಏನಂದರೆ ಬಂದಿದ್ದೀರಾ ಸರ್, ತಮ್ಮ ಆಭಾರಿಯಾಗಿರ್ತೇನೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಗುರುಗಳಾದ ಶ್ರೀ ಸೈಯದ್ ಮೊಹಮ್ಮದ್ ಹುಸೇನಿ ಸಜ್ಜಾದೆ ನಶೀನ್ ಗೋಗಿ ಶರೀಫ್ ಅವರು ಸಹ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಏನಂದರೆ ಆಶೀರ್ವಾದ ನೀಡಲು ಬಂದಿದ್ದಾರೆ, ಅವರಿಗೂ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ರಾಯಚೂರು ನಗರದ ಶಂಸಿ ಆಲಮ್ ಒಂದು ಸಜ್ಜಾದೆ ಆಗಿರುವಂತಹ ಶ್ರೀ ಅಶ್ರಫ್ ರಜಾ ಸರ್ ಅವರಿಗೂ ಸಹ ವೇದಿಕೆ ಮೇಲೆ ನಾನು ಸ್ವಾಗತಿಸ್ತೇನೆ. ಅದೇ ರೀತಿಯಾಗಿ ಹಿರಿಯರಾದಂತಹ ಶ್ರೀ ಜಾವಿದುಲ್ ಹಕ್ ನ್ಯಾಯವಾದಿಗಳು ಅವರಿಗೂ ಸಹ ನಾನು ಸ್ವಾಗತಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿರುವಂತಹ ಶ್ರೀ ಬಶೀರುದ್ದೀನ್ ಸರ್ ಅವರು ಬಹಳಷ್ಟು ಏನಂದ್ರೆ ಎಲ್ಲದಕ್ಕೂ ಏನಂದ್ರೆ ನಮಗೆ ಸಹಕಾರ ನೀಡಿ ಬರ್ತಾರೆ, ಅವರು ಬಂದಿದ್ದಾರೆ. ಶಾಲಂ ಸರ್ ನಮ್ಮ ಹಿರಿಯ ಮುಖಂಡರು ಮತ್ತೆ ಏನಂದ್ರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ರು, ಅವರಿಗೂ ಸಹ ನಾನು ಸ್ವಾಗತಿಸ್ತೇನೆ. ಅದೇ ರೀತಿಯಾಗಿ ಶ್ರೀದೇವಿ ಮೇಡಮ್ ಅವರು ಏನಂದ್ರೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೂ ಸಹ ನಾನು ಸ್ವಾಗತಿಸ್ತೇನೆ. ರವಿ ಪಾಟೀಲ್ ಸರ್ ಅವರು ಏನಂದ್ರೆ ವೇದಿಕೆ ಮೇಲಿದ್ದಾರೆ, ಅವರಿಗೂ ನಾನು ಸ್ವಾಗತಿಸ್ತೇನೆ. ಅದೇ ರೀತಿಯಾಗಿ ಅಮ್ಜದ್ ಅವರು ವೇದಿಕೆ ಮೇಲಿದ್ದಾರೆ, ಅವರಿಗೂ ಸ್ವಾಗತಿಸ್ತೇನೆ. ಆಮೇಲೆ ನಮ್ಮ ಎಂ ಆರ್ ಎಸ್ ಕ್ಯಾಂಪಿನ ಹಿರಿಯರಾದಂತಹ ಶ್ರೀ ಗೋವಿಂದ ರೆಡ್ಡಿ ಸರ್ ಅವರಿಗೂ ನಾನು ಸ್ವಾಗತಿಸ್ತೇನೆ. ಅದೇ ರೀತಿಯಾಗಿ ನಗರಸಭೆ ಸದಸ್ಯರಾದಂತಹ ಶ್ರೀ ನರಸರೆಡ್ಡಿ ಅವರಿಗೂ, ನಮ್ಮ ಸಂಸ್ಥೆಯ ಅಧ್ಯಕ್ಷರಿಗೂ ಹಾಗೂ ವೇದಿಕೆ ಮೇಲಿರುವಂತಹ ಸಾಧ್ಯ ಸಮೀರ್ ಆಗಿರ್ಬೋದು, ಎಲ್ಲರಿಗೂ ನಾನೇನಂದ್ರೆ ಈ ಒಂದು ವೇದಿಕೆ ಮೇಲಿರುವಂತಹವರಿಗೆ, ಕಾರ್ಯಕ್ರಮಕ್ಕೆ ಬಂದಿರುವಂತವರು, ವಿದ್ಯಾರ್ಥಿಗಳಿಗೆ, ಪೊಲೀಸ್ ಇಲಾಖೆಯವರಿಗೆ, ಪತ್ರಕರ್ತರಿಗೆ, ಪ್ರತಿಯೊಬ್ಬರಿಗೂ ನಾನು ಸ್ವಾಗತಿಸ್ತಾ ಸ್ವಾಗತ ಭಾಷಣ ಮುಗಿಸ್ತೇನೆ. ಜೈ ಕರ್ನಾಟಕ.
ಈಗ ಪ್ರತಿಷ್ಠಿತವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಅಫ್ತಾಬ್ ಶಿಕ್ಷಣ ಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಭಾಗವಹಿಸಿದಂತ ಎಲ್ಲ ಮಹನೀಯರು ಹಸಿರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಪ್ರಗತಿಯ ಸಂಕೇತವನ್ನು ತೋರಿಸ್ತಕ್ಕಂಥ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸರ್ ಕರ್ನಾಟಕ ಸರ್ಕಾರದ ಇಪ್ಪತ್ಮೂರನೆಯ ಸಭಾಪತಿಗಳಾಗಿರ್ತಕ್ಕಂಥ ಯು ಟಿ ಖಾದರ್ ಅವರು.
ಸರ್ ಅವರಿಗೆ
ಶಾಲು ಹೊದಿಸುವುದರ ಮೂಲಕ, ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಯು ಟಿ ಖಾದರ್ ಅವರಿಗೆ ಅಭಿನಂದನಾ ಸಮಾರಂಭವನ್ನ ನಡೆಸಲಾಗ್ತಾ ಇದೆ. ಇದೊಂದು ಅಫ್ತಾಬ್ ಶಿಕ್ಷಣ ಸಂಸ್ಥೆಯಿಂದ ಹಮ್ಮಿಕೊಂಡಂತ ಅತ್ಯುನ್ನತವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಇದಾಗಲಿದೆ. ಇದರಲ್ಲಿ ಬಶೀರುದ್ದೀನ್ ಸರ್ ಅವರು, ಮೊಹಮ್ಮದ್ ಶಾಲಂ ಅವರು, ಶ್ರೀದೇವಿ ಮೇಡಮ್ ಅವರು, ನಮ್ಮ ರವಿ ಪಾಟೀಲ್ ಸರ್ ಅವರು ಸಹ ಭಾಗವಹಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಒಂದು ಆತ್ಮೀಯವಾಗಿರ್ತಕ್ಕಂಥ ಅಭಿಮಾನಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯ ಸಮಾರಂಭ ಇದಾಗಲಿದೆ. ರಾಯಚೂರಿನ ಸಮಸ್ತ ಜನತೆಯ ಪರವಾಗಿ ಈ ಅಭಿಮಾನಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಮಾರಂಭವನ್ನ ಶ್ರೀ ಯು ಟಿ ಖಾದರ್ ಸರ್ ಅವರು ಈ ಕ್ಯಾಲೆಂಡರ್ನ ಬಿಡುಗಡೆಗೊಳಿಸಬೇಕಾಗಿ ಕೋರಿಕೊಳ್ಳಲಾಗ್ತಾ ಇದೆ. ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸರ್ ಅವರು ಇದನ್ನ ನೆರವೇರಿಸಬೇಕಾಗಿ ಕೋರಿಕೊಳ್ತಾ ಇದ್ದಾರೆ. ಪ್ರತಿಷ್ಠಿತವಾಗಿರ್ತಕ್ಕಂಥ ಅಫ್ತಾಬ್ ಶಿಕ್ಷಣ, ದಯವಿಟ್ಟು ಯಾರು ವೇದಿಕೆಯ ಬೇರೆಯವರಿಗೆಲ್ಲ ಅನುಕೂಲ ಮಾಡಿಕೊಡ್ಬೇಕು. ಕ್ಯಾಲೆಂಡರ್ ಬಿಡುಗಡೆಗೊಂಡ
ಸರ್ ಮಾತಾಡಿದ ಮೇಲೆ ನಿಮ್ಗೆ ಅವಕಾಶ ಕೊಡಲಾಗುವುದು ಸರ್. ಬೇರೆಯವರಿಗೆ ಯಾರಿಗೂ ಅವಕಾಶ ಇಲ್ಲ. ಕಾರ್ಯಕ್ರಮದ ನಂತರ ನೀವು ಮಾಡ್ರಿ ದಯವಿಟ್ಟು. ಈಗ ಗುರುಗಳಿಗೆ ಏನಂದ್ರೆ ನೆನಪಿನ ಕಾಣಿಕೆ ವೇದಿಕೆ ಮೇಲೆ ಇರೋರಿಗೆ ಮತೀನ್
ಶ್ರೀ ಹಜರತ್ ಸೈಯದ್ ಮೊಹಮ್ಮದ್ ಅಹಮದ್ ಶಾ ಹುಸೇನಿ ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಸನ್ಮಾನಿಸಿ ಅಭಿನಂದಿಸಿ ಯು ಟಿ ಖಾದರ್ ಸರ್ ಅವರಿಂದ ಧರ್ಮಗುರುಗಳಿಗೆ.
ವೇದಿಕೆ ಮೇಲೆ ಇರುವವರಿಗೆ ಎಲ್ಲರಿಗೂ ನೆನಪಿನ ಕಾಣಿಕೆ ನೀಡಬೇಕು. ಸಂಸ್ಥೆಯವರೆಲ್ಲರೂ ವೇದಿಕೆ ಮೇಲೆ ಎಲ್ಲರಿಗೂ ಅತಿಥಿಗಳಿಗೆ ಮುಂದೆ ಸರೀರಿ, ನೀವೆಲ್ಲ ಸರೀರಿ ಸ್ವಲ್ಪ. ಒಬ್ಬರು ಒಬ್ಬೊಬ್ಬರು ಬಂದು ಎಲ್ಲ ಅತಿಥಿಗಳಿಗೆ ಕೊಡ್ರಿ. ಯಾಕಂದ್ರೆ ಮಾನ್ಯರಿಗೆ ಅರ್ಕರ ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ ಅದಕ್ಕೆ.
ನಡೆಸಲ್ಪಡುವಂತಹ ಶಿಕ್ಷಣ ಸಂಸ್ಥೆಯಲ್ಲಿ ಏರ್ಪಡಿಸಿದಂತಹ ಈ ಒಂದು ಪ್ರೀತಿಪೂರ್ವಕ ಗೌರವ ಸನ್ಮಾನದ ಸಮಾರಂಭದ ಅಧ್ಯಕ್ಷಸ್ಥಾನ ವಹಿಸಿದಂತಹ ನಮ್ಮೆಲ್ಲ ಸನ್ನಿಹಿತರಾಗಿರುವಂತಹ ಮತ್ತು ಅಫ್ತಾಬ್ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಸನ್ನಿಹಿತರಾದ ಸಿರಾಜ್ ರವರೇ, ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ವೇದಿಕೆ ಮೇಲೆ ಉಪಸ್ಥಿತರು ನಮ್ಗೆಲ್ಲರಿಗೂ ಕೂಡ ದುವಾ ಆಶೀರ್ವಾದ ನೀಡಿದಂತಹ ನಮ್ಗೆಲ್ಲ ಆದರಣೀಯರು, ನಮ್ಗೆ ಬಹುಮಾನದ ಹಜರತ್ ಸೈಯದ್ ಮೊಹಮ್ಮದ್ ಹಸೈನಿರವರೇ, ಬಹುಮಾನದ ಸಂಜಯ್ ನಶೀನ್ ರವರೇ, ಬಹುಮಾನದ ಸೈಯದ್ ಅಶ್ರಫ್ ಹುಸೇನ್ ರವರೇ, ಸನ್ನಿಹಿತರಾದಂಥ ಯುವ ನಾಯಕರಂತ ಮೊಹಮ್ಮದ್ ಶಾಲೂಕ್ ರವರೇ, ಗೌರವದಂತ ಶ್ರೀ ಶ್ರೀದೇವಿ ನಾಯಕರವರೇ, ಸನ್ಮಿತ್ರರಂತ ರವಿ ಪಾಟೀಲ್ ಅವರೇ, ನಮ್ಮ ಆತ್ಮೀಯರಾಗುವಂತಹ ಜಾವೀದ್ ಸೈಯದ್ ಜಾವೀದ್ ಅವರೇ, ಬದ್ರುದ್ದೀನ್ ಬಶೀರುದ್ದೀನ್ ಅವರೇ, ನಾಯಕ ನಮ್ಮ ಗೌರವಂತ ನಸರ್ ರೆಡ್ಡಿರವರೇ, ಸೈಯದ್ ಹುಸೇನ್ ಅವರೇ, ಅಜ್ಮಲ್ ಅವರೇ, ಗೋವಿಂದ್ ರೆಡ್ಡಿ ಅವರೇ, ಸಾಜಿ ಸಮೀರ್ ಅವರೇ, ಹಾಗೂ ಬಹುಶಃ ಇವತ್ತು ಈ ಕಾರ್ಯಕ್ರಮ ಎಲ್ಲ ಆ ಮೇಲುವಹಿಸಿಕೊಂಡಂತಹ ಸಾಜಿದಾ ಸಿರಾಜ್ರವರೇ, ಅವರೆಲ್ಲ ಕುಟುಂಬಸ್ಥರೇ, ಮುಂದಿರುವ ಎಲ್ಲ ಗುರು ಹಿರಿಯರೇ, ಸೋದರ ಸಹೋದರರೇ, ಆತ್ಮೀಯ ಮಿತ್ರರೇ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ನಮ್ಮ ಗಣ್ಯಾತಿ ಗಣ್ಯ ಅತಿಥಿಗಳೇ, ಈ ಒಂದು ಶಾಲೆಯ ಮುಖ್ಯ ಶಿಕ್ಷಕರೇ, ಶಿಕ್ಷಕ ವರ್ಗದವರೇ, ಶಾಲೆಯ ಸಿಬ್ಬಂದಿ ವರ್ಗದವರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಮತ್ತೆಲ್ಲ ಹೆತ್ತವರು ಮತ್ತು ಪೋಷಕ ಹಿತೈಷಿಗಳೇ, ದೀರ್ಘವಾಗಿ ಖಂಡಿತವಾಗಿ ಮಾತಾಡಲಿಕ್ಕೆ ಹೋಗುದಿಲ್ಲ. ಒಂದು ಯಾಕೆ ಅಂತ ಹೇಳಿದ್ರೆ, ನನಗೆ ಬೇರೆ ಬೇರೆ ಕಾರ್ಯಕ್ರಮ ಇದ್ದು ನಾನು ಬೆಂಗಳೂರಿಗೆ ರಾತ್ರಿ ಹೊತ್ತು ನಾನು ಮುಟ್ಲೇಬೇಕು. ಇನ್ನೊಂದು ದಿವಸ ಬಂದಾಗ ಇನ್ನೂ ಜಾಸ್ತಿ ಹೊತ್ತು ಬಹುಶಃ ಇಲ್ಲಿ ಕಲಿತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಬಹುಶಃ ಅಫ್ತಾಬ್ ಅವರನ್ನು ಎಲ್ಲರ ಪರವಾಗಿ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸ್ತೇನೆ. ಈ ಬಹುಶಃ ಈ ಒಂದು ಸಂಸ್ಥೆಗೆ ಬರ್ಬೇಕಂತೇಳಿ ನನ್ನ ಸನ್ಮಿತ್ರ ಅಂತ ರವಿ ಅವರು ಬಹುಶಃ ಹೇಳಿದಾಗ, ರವಿ ಮತ್ತು ನಾನು ಹಿಂದಿಂದಲೂ ಕೂಡ ಎನ್ ಎಸ್ ಯು ಮುಖಾಂತರ ಜೊತೆಗೆ ಬಂದವರು. ಸೊ ನಾನು ಇವತ್ತು ಯಾವುದೇ ಸ್ಥಾನಕ್ಕೆ ಹೋದರೂ ಕೂಡ ನಮ್ಮ ಪ್ರೀತಿ ವಿಶ್ವಾಸ ಎಂದಿಗೂ ಕೂಡ ಕಡಿಮೆ ಆಗಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಬಹುಶಃ ಹೇಳಿದಾಗ ಬಂದು ಇಲ್ಲಿ ಬಹಳ ಸಂತೋಷವಾಗಿದೆ. ನಾನು ಅಫ್ತಾಬ್ ಅವರನ್ನು, ನಾನು ಸಿರಾಜ್ ಅವರನ್ನು, ಅದೇ ರೀತಿ ಅವರ ಮನೆಯವರ ಸಾಜಿದ ಸಿರಾಜ್ ಅವರನ್ನು, ಅವರ ಮಕ್ಕಳನ್ನು ಮತ್ತು ಈ ಒಂದು ಶಾಲಾ ಸಂಸ್ಥೆಗೆ ಏನೆಲ್ಲ ಸಹಕಾರ ಕೊಟ್ಟಿದ್ದಾರ ಈ ಊರಿನ ಪ್ರತಿಯೊಬ್ಬರು ಕೂಡ ಎಲ್ಲರ ಪರವಾಗಿ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ದೇಶ ಪ್ರೇಮ ಅಂತ ಹೇಳಿದ್ರೆ ಮಾರ್ಗದ ಬದಿಯಲ್ಲಿ ನಿಂತು ಮೈಕ್ ತೆಗೆದು ಯಾರಿಗಾದ್ರೂ ಬೈದ್ರೆ ಅದು ದೇಶ ಪ್ರೇಮ ಆಗುದಿಲ್ಲ. ನಿಜವಾದ ದೇಶ ಪ್ರೇಮ ಅಂತ ಹೇಳಿದ್ರೆ ಸಿರಾಜ್ ಅಂತ ಈ ಶೈಕ್ಷಣಿಕ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಜನಸಾಮಾನ್ಯ ಮಕ್ಕಳಿಗೆ ಶಿಕ್ಷಣ ಕೊಟ್ಟು ಈ ಮಕ್ಕಳನ್ನು ದೇಶದ ಪ್ರಜೆಯಾಗಿ ಮಾಡ್ತಾರಲ್ಲ, ಅದು ನಿಜವಾದ ದೇಶ ಪ್ರೇಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಎಲ್ಲರ ಪರವಾಗಿ ನಾನು ಅಭಿನಂದಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದ್ರೆ ಭಾರತ ದೇಶ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೆ ಬರ್ಬೇಕಂತೇಳಿ ಪ್ರತಿಯೊಬ್ಬರ ಕನಸು. ಭಾರತ ದೇಶ ವಿಶ್ವದಲ್ಲೇ ಒಂದನೇ ಸ್ಥಾನಕ್ಕೆ ಬರ್ಬೇಕಾದ್ರೆ ನಾವು ಶಾಸಕರು ಮತ್ತು ಮಂತ್ರಿಗಳು ವಿಧಾನಸಭೆಯಲ್ಲಿ ಕೂತ್ಕೊಂಡವರು ಬಲಿಷ್ಠರಾದ್ರೆ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಪಾರ್ಲಿಮೆಂಟ್ ಅಲ್ಲಿ ಕೂತ್ಕೊಳ್ಳುವಂತಹ ಸಂಸದರು ಮತ್ತು ಪಾರ್ಲಿಮೆಂಟ್ ಅಲ್ಲಿ ಕೂತ್ಕೊಳ್ಳುವಂತಹ ಮಂತ್ರಿಗಳು ಬಲಿಷ್ಠರಾದರೂ ಕೂಡ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ.
ಎ ಸಿ ರೂಮಲ್ಲಿ ಕೂತ್ಕೊಳ್ಳುವಂತ I A S ಅಧಿಕಾರಿಗಳ ಅಥವಾ ಎ ಸಿ ರೂಮಲ್ಲಿ ಕೂತ್ಕೊಳ್ಳುವಂತ ವ್ಯಾಪಾರಸ್ಥರು ಬಲಿಷ್ಠರಾದರೂ ಕೂಡ ಭಾರತ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಿಲ್ಲ. ಭಾರತ ದೇಶ ಬಲಿಷ್ಠವಾಗಬೇಕಾದ್ರೆ ಅದು ಕ್ಲಾಸ್ ರೂಮಲ್ಲಿ ಕಲಿಯುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಪ್ಲೇ ಗ್ರೌಂಡ್ ಅಲ್ಲಿ ಆಡುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಲಿಷ್ಠವಾದಾಗ ಮಾತ್ರ ಈ ದೇಶ ಬಲಿಷ್ಠವಾಗಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಪೂರಕವಾದ ಶಿಕ್ಷಣ ಸಂಸ್ಥೆಯಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಹೆತ್ತವರೆಲ್ಲ ಭಾಗ್ಯವಂತರು. ನಿಮ್ಮ ಮಕ್ಕಳಿಗೆ ಅತ್ಯುತ್ತಮವಾದ ಶಿಕ್ಷಣ ಈ ಶಿಕ್ಷಣ ಸಂಸ್ಥೆಯಲ್ಲಿದೆ. ಇಲ್ಲಿಯ ಮುಖ್ಯಸ್ಥರು, ಮುಖ್ಯ ಶಿಕ್ಷಕರು, ಶಿಕ್ಷಕ ವರ್ಗದವರು, ಸಿಬ್ಬಂದಿ ವರ್ಗದವರು ನಿಮ್ಮ ಮಕ್ಕಳನ್ನು ಅವರ ಮಕ್ಕಳಾಗಿ ನೋಡಿಕೊಂಡು ಈ ಗೇಟಿಂದ ಹೊರಗಡೆ ಸರ್ಟಿಫಿಕೇಟ್, ಡಿಗ್ರಿ ಹಾಕಿ ಅಥವಾ ಪಿ ಯು ಸಿ ಹಾಕಿ ಬರುವಾಗ ಅವರು ನಿಮ್ಮ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ಈ ದೇಶ ಸಂಪತ್ತಾಗಿ ಮಾರ್ಪಡುವಂಥ ಶಿಕ್ಷಣವನ್ನು ಈ ಶಿಕ್ಷಣ ಸಂಸ್ಥೆಯಲ್ಲಿ ಕೊಡ್ತಾರೆ ಎಂಬ ವಿಶ್ವಾಸ ನನಗಿದೆ. ಅದಕ್ಕಾಗಿ ಇದರ ಪ್ರಯೋಜನ ತಾವು ಹೆತ್ತವರು ಪಡ್ಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಹೆತ್ತವರಿಗೆ ಹೇಳುವುದಿಷ್ಟೇ, ನೀವು ಬಡತನದಲ್ಲಿ ಹುಟ್ಟಿರ್ಬೋದು, ನೀವು ಬಡತನದಲ್ಲೇ ಸಾಯ್ಬೇಕಂತ ನಿಮಗೆ ಯಾರು ಕೂಡ ಹೇಳಿಲ್ಲ. ನಿಮ್ಮ ಬಡತನ ಮತ್ತು ಕಷ್ಟವನ್ನು ದೂರ ಮಾಡಿ ನಿಮಗೆ ಒಂದು ನೆಮ್ಮದಿಯ ಜೀವನ, ನಿಮ್ಮ ಮಕ್ಕಳಿಗೆ ಸ್ವಾಭಿಮಾನ ಬದುಕು ಕಾಣಬೇಕಾದ್ರೆ ಅದು ಶೈಕ್ಷಣಿಕ ಕ್ಷೇತ್ರ ಮಾತ್ರ ಸಾಧ್ಯ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಎಷ್ಟೇ ಕಷ್ಟ ಆದರೂ ಕೂಡ ನಿಮ್ಮ ಮಗ ಮತ್ತು ಮಗಳನ್ನು ಒಂದು ಹಂತಕ್ಕೆ ತಂದು ನಿಲ್ಲಿಸುವಂಥ ಜವಾಬ್ದಾರಿಯನ್ನು ಎಲ್ಲ ಮಕ್ಕಳು ಬಹುಶಃ ಹೆತ್ತವರು ಅದರ ಜವಾಬ್ದಾರಿಯನ್ನು ಇವತ್ತು ವಹಿಸ್ಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನಿಮಗೆ ಬೇರೆ ನೂರಾರು ಸಮಸ್ಯೆಗಳಿರ್ಬೋದು, ಪ್ರತಿಯೊಬ್ಬರಿಗೆ ಒಂದೊಂದು ಸಮಸ್ಯೆ ಇದ್ದೇ ಇದೆ. ಸಮಸ್ಯೆ ಇಲ್ಲ ಊರು ಸಿಕ್ಲಿಕ್ಕಿಲ್ಲ, ಸಮಸ್ಯೆ ಇಲ್ಲದ ಮನುಷ್ಯನು ಕೂಡ ಸಿಕ್ಲಿಕ್ಕಿಲ್ಲ. ಎಲ್ಲ ಸಮಸ್ಯೆ ಇದ್ದವರು ಇರುವಂಥದ್ದು. ಈ ಸಮಸ್ಯೆನೆಲ್ಲ ಸಮರ್ಪಕವಾಗಿ ನಿಭಾಯಿಸಿಕೊಂಡು ಹೋಗುವುದಕ್ಕೆ ನಮ್ಮ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣ ಮುಖ್ಯ ಗುರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಿಮ್ಮ ಪ್ರತಿಯೊಬ್ಬರಿಗಿರುವಂಥ ಸಮಸ್ಯೆಯನ್ನು ಯಾವುದೇ ಸರ್ಕಾರ, ಯಾವುದೇ ಜನಪ್ರತಿನಿಧಿಗಳು ನೂರಿಂದ ನೂರು ನಿಮ್ಮ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಯೋಜನೆ ಕೊಡ್ಬೋದು, ಜನಪ್ರತಿನಿಧಿಗಳು ಯೋಜನೆ ನಿಮ್ಮ ಕಾಲ ಬುಡಕ್ಕೆ ಮುಟ್ಟಿಸ್ಬೋದು. ಒಂದು ಪ್ರತಿಯೊಂದು ಮನೆಯ ಪ್ರತಿಯೊಂದು ಸಮಸ್ಯೆ ಬಗೆಹರಿಸುವಂತ ಶಕ್ತಿ ಇದ್ರೆ ಅದು ನಿಮ್ಮ ಮಕ್ಕಳಿಗೆ ಮಾತ್ರ ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ವಿಶ್ವಾಸ ನಿಮ್ಮ ಮಕ್ಕಳ ಮೇಲೆ ಇಡಿ. ಹತ್ತು ಹನ್ನೆರಡು ವರ್ಷ ಅವ್ರಿಗೆ ಚೆನ್ನಾಗಿ ಅವರಿಗೆ ಪ್ರೋತ್ಸಾಹ ಕೊಡಿ. ಈ ಶಾಲೆಯಲ್ಲಿ ಶಿಕ್ಷಕ ವರ್ಗ ಕೊಡುವ ಶಿಕ್ಷಣಕ್ಕೆ ಪೂರಕವಾಗುವಂತ ಎಲ್ಲ ಒಂದು ಸಹಕಾರ ಕೊಡುವಂತ ಕೆಲಸ ಮಾಡಿ ಅವರು ದೊಡ್ಡ ಸ್ಥಾನಕ್ಕೆ ತಗೊಂಡು ಹೋಗುವಂತ ಕನಸನ್ನು ತಾವು ಕಾಣ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮಕ್ಕಳು ನನ್ನ ಮಗಳು ಮತ್ತು ಮಗ ದೊಡ್ಡ ಜನ ಆಗ್ಬೇಕಂತ ಕನಸು ಕಂಡ್ರೆ ಖಾಲಿ ಕನಸು ಕಂಡು ಕೂತ್ಕೊಂಡ್ರೆ ಸಾಧ್ಯವಿಲ್ಲ. ಯಾವ ಕನಸನ್ನು ಕಂಡು ತಾವು ನಿದ್ದೆ ಮಾಡೋದಿಲ್ವೋ ಅದು ನಿಜವಾದ ಕನಸಾಗ್ತದಂತೆ. ಆದ ಕಾರಣ ಇನ್ನು ಬಹುಶಃ ಹತ್ತು ಹನ್ನೆರಡು ವರ್ಷ ಈ ಮಕ್ಕಳ ಬಗ್ಗೆ ನಿಗಾವಹಿಸಿಕೊಂಡು ದೊಡ್ಡ ಸ್ಥಾನದಲ್ಲಿ ಕೆಲಸ ಮಾಡಿ. ಯಾಕೆಂತ ಹೇಳಿದ್ರೆ, ನಾನು ನನ್ನ ಗ್ರಾಮೀಣ ಮಟ್ಟದಲ್ಲಿ ನಾನು ಶಾಲೆಗೆ ಹೋದಾಗ ನಾನು ಕೇಳ್ತೇನೆ, ಶೈಕ್ಷಣಿಕವಾಗಿ ಮಕ್ಕಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಕರೆದಾಗ ಹೆತ್ತವರು ಬರ್ತಾರಂತೆ.
ಆಗ ಹೇಳ್ತಾರೆ, ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ, ಸೈಕಲ್ ಕೊಡುವ ಕಾರ್ಯಕ್ರಮಕ್ಕೆ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೆತ್ತವರೆಲ್ಲ ಸಂಪೂರ್ಣವಾಗಿ ಬರ್ತಾರೆ. ಮಕ್ಕಳ ಮಾರ್ಕ್ ಕಾರ್ಡ್ ಬಗ್ಗೆ, ಅಟೆಂಡೆನ್ಸ್ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೆತ್ತವರನ್ನು ಕರೆದಾಗ ತಾಯಂದಿರು ಬಹಳಷ್ಟು ಕಡಿಮೆ ಬರುವುದು, ಆಸಕ್ತಿ ಕಡಿಮೆ ಅಂತೆ. ನಾನು ಅದಕ್ಕೆ ತಾಯಂದಿರಿಗೆ ಕೇಳ್ತೇನೆ, ನಿಮ್ಮ ಸ್ವಂತ ಮಕ್ಕಳ ಬಗ್ಗೆ ಶಿಕ್ಷಕರು ಶಾಲೆಗೆ ಕರೆದಾಗ ಚರ್ಚೆ ಮಾಡಲಿಕ್ಕೆ ನಿಮಗೆ ಒಂದು ನಿಮಿಷ ಪುರುಸೊತ್ತಿಲ್ಲ, ನನಗೆ ಭಯಂಕರ ಬ್ಯುಸಿ ಇದೆ. ನಿಮ್ಮ ಸ್ವಂತ ಮಕ್ಕಳ ಬಗ್ಗೆ, ಅವರ ಭವಿಷ್ಯದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಾಗ ನೀವು ತಾಯಂದಿರಿಗೆ ಒಂದು ನಿಮಿಷ ನಿಮಗೆ ಪುರುಸೊತ್ತಿಲ್ಲ. ಬೇರೆಯವರು ಗೃಹ ಪ್ರವೇಶಕ್ಕೆ, ಮದುವೆಗೆ ಕಾರ್ಯಕ್ರಮ ಕರೆದ್ರೆ ಒಂಬತ್ತು ಗಂಟೆಗೆ ರೆಡಿ, ನಿಮ್ಗೆ ಎಲ್ಲಿಂದ ಟೈಮ್ ಬರ್ತದೆ ಅಂತ ಗೊತ್ತಿಲ್ಲ. ಆದ್ರೆ ಅಲ್ಲಿ ಹೋಗ್ಬಾರ್ದಂತೆಲ್ಲ, ನಿಮ್ಮ ಸಮಯವನ್ನು ಯಾರಿಗೆ ಮೀಸಲಿಡಬೇಕಂತ ತಾವು ಆಲೋಚನೆ ಮಾಡಬೇಕು. ನಿಮ್ಮ ಮಕ್ಕಳಿಗೆ ನೀವು ಸಮಯ ಮೀಸಲಿದ್ರೆ ಪಕ್ಕದ ಮನೆಯವರು ಯಾರು ಬಂದು ಸಮಯ ಮೀಸಲಿಕ್ಕೆ ಹೋಗುದಿಲ್ಲ. ನಿಮ್ಮ ಮಕ್ಕಳಿಗೆ ನೀವು ಪುರುಸೊತ್ತು ಮಾಡದಿದ್ರೆ ನನ್ನ ಮಗ ದೊಡ್ಡ ಜನ ಆಗ್ಬೇಕು, ನನ್ನ ಕಷ್ಟ ಎಲ್ಲ ದೂರ ಮಾಡ್ಬೇಕು, ಒಂದು ದೊಡ್ಡ ಮಟ್ಟದ ಸ್ವಾಮಿ ವ್ಯಕ್ತಿ ಆಗ್ಬೇಕು, ನೀವು ಕನಸು ಕಾಣದಾದ್ರು ಹೇಗೆ? ಆದ್ರೆ ಮಕ್ಕಳ ಬಗ್ಗೆ ಆಸಕ್ತಿ ವಹಿಸಿ ಅವರ ಬಗ್ಗೆ ಚರ್ಚೆ ಮಾಡಿ. ನೀವು ನಿಮ್ಮ ಮನೆಯ ಪಕ್ಕದಲ್ಲಿ ಕೂತ್ಕೊಂಡು ಆ ಮದುವೆ ಹೇಗಿತ್ತು, ಈ ಮದುವೆ ಹೇಗಿತ್ತು, ಈ ಬಂಗಾರ ಹೇಗಿತ್ತು, ಈ ಜ-, ಸಾರಿ ಹೇಗಿತ್ತು, ಈ ಬಿರಿಯಾನಿ ಊಟ ಹೇಗಿತ್ತು, ಇಷ್ಟೆಲ್ಲ ಚರ್ಚೆ ಗಂಟೆ ಗಂಟೆ ನಿಮ್ಮ ನೆರೆಕೆರೆಯ ಜೊತೆ ಮಾತಾಡ್ತೀರಿ. ನಿಮ್ಮ ಮಕ್ಕಳ ಬಗ್ಗೆ ನೀವು ಎಷ್ಟೇ ಚರ್ಚೆ ಮಾಡ್ತೀರಿ? ನನ್ನ ಮಗ ಆಗಿದ್ದ, ನನ್ನ ಮಗ ಹೀಗಿದ್ದಾನೆ, ಅವನು ಪ್ರತಿಭಾ ಕಾರಂಜಿ ಮಾರ್ಕ್ ಪಡೆದಿದ್ದಾನೆ, ಅವನು ಅದಕ್ಕೆ ಹೋಗಿದ್ದಾನೆ, ಅವನು ಇದಕ್ಕೆ, ನೀವು ಎಷ್ಟು ಚರ್ಚೆ ಮಾಡ್ತೀರಿ? ನಿಮ್ಮ ಮಕ್ಕಳ ಬಗ್ಗೆ ನೀವು ಚರ್ಚೆ ಮಾಡಿದ್ರೆ ಚರ್ಚೆ ಮಾಡುವವರು ಯಾರು? ಅವರು ಬೆಳಗಬೇಕು, ದೊಡ್ಡ ಸ್ಥಾನದಲ್ಲಿ ಕನಸನ್ನು ಹೇಗೆ ಕಾಣುವಂಥ ಅವಕಾಶ ಆಗ್ತದೆ. ಆದ ಕಾರಣ ಶಿಕ್ಷ ಈ ಶಾಲೆ ಪ್ರಾರಂಭ ಮಾಡ್ತದ ಶಿಕ್ಷಕ ಮತ್ತು ಮ್ಯಾನೇಜ್ಮೆಂಟ್ ಮಾತ್ರ ಅಲ್ಲ, ಅಷ್ಟೇ ಜವಾಬ್ದಾರಿ ಪ್ರತಿಯೊಂದು ಹೆತ್ತವರಿಗೆ ಕೂಡ ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಎಷ್ಟೇ ಕಷ್ಟ ಆದರೂ ಕೂಡ ಒಂದು ಹಂತಕ್ಕೆ ತಗೊಂಡ ಜವಾಬ್ದಾರಿ ಹಮ್ಮಿಕೊಳ್ಳಿ. ಮತ್ತು ಕೆಲ ತಂದೆ ತಾಯಂದಿರಿಗೆ ಒಂದು ಇದೆ, ಸೆಕೆಂಡ್ ಪಿ ಯು ಸಿ ಸಾಕು, ಟೆಂತ್ ಸ್ಟ್ಯಾಂಡರ್ಡ್ ಸಾಕು, ಇನ್ನು ಎಲ್ಲಿಯಾದ್ರೂ ಒಂದು ಕೆಲಸಕ್ಕೆ ಹೋಗ್ಲಿ, ಅವನು ದುಡಿದಾದ್ರೂ ನಾವು ಸ್ವಲ್ಪ ಊಟ ಮಾಡ್ತೇವೆ ಅಂತೇಳಿ. ದಯವಿಟ್ಟು ನೀವು ಯಾರಾದರೂ ಸೆಕೆಂಡ್ ಪಿ ಯು ಸಿ ಟೆಂತ್ ನಾವು ಶಿಕ್ಷಣ ಕರ್ತಗೊಳಿಸಿ ಅವ್ರೇನಾದರೂ ಭವಿಷ್ಯತ್ತು ಸಾಕಂತ ಹೇಳಿ ನೀವು ಅವ್ರ ಕೆಲಸಕ್ಕೆ ಕಳಿಸಿದ್ರೆ ನೀವು ಆಲೋಚನೆ ಮಾಡಬೇಕು, ನಿಮ್ಮ ಮಕ್ಕಳ ಊಟವನ್ನು ನೀವು ಊಟ ಮಾಡ್ತಿಲ್ಲ, ನೀವು ಮಕ್ಕಳ ವಿಷವನ್ನು ತಿಂತೀರಂತ ಆಲೋಚನೆ ಮಾಡಿ. ಆದ ಕಾರಣ ಒಂದು ದೃಢವಾದ ತೀರ್ಮಾನ ಮುಖಾಂತರ ನಾನು ಬಹುಶಃ ಸಿರಾಜ್ ಮತ್ತು ಎಲ್ಲ ಕುಟುಂಬಸ್ಥರನ್ನು ಈ ಶೈಕ್ಷಣಿಕ ಸಂಸ್ಥೆ ಪ್ರಾರಂಭ ಮಾಡಿದಾಗ ಒಬ್ಬ ಅಭಿನಂದಿಸುವ ಶುಭಾಶಯ ಸಲ್ಲಿಸ್ತೇನೆ. ಇನ್ನೊಮ್ಮೆ ಅವಕಾಶ ಸಿಕ್ಕಿದಾಗ ಇನ್ನೂ ಜಾಸ್ತಿ ಹೆಚ್ಚು ಮಾತಾಡೋದು ಅವಕಾಶ ಮಾಡುವ ಇಲ್ಲಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಶುಭಾಶಯ ನಾನು ಸಲ್ಲಿಸಿ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗಬೇಕು. ಇವತ್ತು ಯಾಕೆ ಸಿರಾಜ್ರವರು ರವಿ ಅವರಿಗೆ ಬಹುಶಃ ಫೋನ್ ಮಾಡಿ ನಾನು ಇಲ್ಲಿ ಬರಲೇಬೇಕಂತೇಳಿ ಶಾಲಾ ಅವರು ಬದಿಗೆ ಬಂದು ಕೂತ್ಕೊಂಡಿದ್ದಾರೆ ಬೇಗ ಅವರಲ್ಲಿ. ಯಾಕೆ? ಒಂದು, ನಾನು ಇವರಿಗೆಲ್ಲ ಪರಿಚಯ, ಎರಡು, ನಾನು ಶಾಸಕನಾಗಿದ್ದವನು, ಮಂತ್ರಿ ಆಗಿದ್ದವನು, ಈಗ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡಿದ್ದೇನೆ. ಮುಖ್ಯವಾಗಿ ನನ್ನನ್ನು ಯಾಕೆ ಇಲ್ಲಿ ಕರೆದಿದ್ದಾರೆ ಅಂತ ಹೇಳಿದರೆ, ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ ನಿಮ್ಮ ಅಥವಾ ನಿಮ್ಮ ಮಕ್ಕಳಾಗೆ ಅಲ್ಲಿ ಲಾಸ್ಟ್ನಲ್ಲಿ ಕೂತ್ಕೊಂಡು ಬೇರೆಯವರ ಮಾತನ್ನು ಕೇಳುತ್ತಿದ್ದಂಥ ಯು ಟಿ ಖಾದರ್ ಮೂವತ್ತೈದು ವರ್ಷದ ನಂತರ ಸಭಾಧ್ಯಕ್ಷ ಸ್ಥಾನಕ್ಕೆ ಹೋಗುದಾದ್ರೆ ಅದು ಯು ಟಿ ಖಾದರ್ ಮಾತ್ರ ಅಲ್ಲ, ನಿಮ್ಮ ಎಲ್ಲ ಮಕ್ಕಳಿಗೂ ಕೂಡ ಹೋಗುವಂಥ ಶಕ್ತಿ ಇದೆ.
ಯು ಟಿ ಖಾದರ್ ಮಾತ್ರ ದೊಡ್ಡ ಜನ ಆಗುವುದಲ್ಲ, ಎಲ್ಲ ಮಕ್ಕಳು ಕೂಡ ಅತ್ಯಂತ ದೊಡ್ಡ ಜನ ಆಗ್ಬೇಕಂತೇಳಿ ನಾನು ಪ್ರೇರಣೆ ಮತ್ತು ಪ್ರೋತ್ಸಾಹವಾಗಿ ನಿಮ್ಮ ಮುಂದೆ ತಂದು ನಿಲ್ಲಿಸಿದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ್ರೆ ನನಗೆ ಇವತ್ತು ಆ ಸ್ಥಾನಕ್ಕೆ ಹೋಗುದಾದ್ರೆ ನಿಮ್ಮ ಮಕ್ಕಳಿಗೆ ಕೊಡುವುದೆಲ್ಲ ಅವಕಾಶ ಇದೆ. ಅವನು ತಯಾರು ಮಾಡೋ ಜವಾಬ್ದಾರಿ, ಪ್ರೋತ್ಸಾಹ ಕೊಡೋ ಜವಾಬ್ದಾರಿ ಹೆತ್ತವರ ಜವಾಬ್ದಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎಲ್ಲ ಮುಖ್ಯ ಶಿಕ್ಷಕರಿಗೂ ಶಿಕ್ಷಕ ವೃಂದದಲ್ಲಿ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಪ್ರೀತಿಪೂರ್ವಕ ಗೌರವಕ್ಕೆ ನಾನು ಯಾವ ಚಿರಋಣಿ ಅಂತ ಹೇಳಿಕೊಳ್ತಾ, ಕೆಲವೊಮ್ಮೆ ನಿಮ್ಮ ಮಕ್ಕಳನ್ನು ಕೂಡ ವಿಧಾನಸಭೆಗೆ ಪ್ರತಿ ವರ್ಷ ಅಭ್ಯಾಸ ಮಾಡಿಕೊಳ್ಬೇಕು, ಅಲ್ಲಿ ಕರ್ಕೊಂಡು ಬರ್ಬೇಕು, ನೋಡುವಂತ ಅವಕಾಶ ಮಾಡ್ಬೇಕು. ಮತ್ತು ಬರೀ ವಿಧಾನಸೌಧ ನೋಡೋದಲ್ಲ, ಇಸ್ರೋ ಅಂತ ಸೈಂಟಿಫಿಕ್ ಏರಿಯಾನು ಕೂಡ ಕಾಣಿಸ್ಬೇಕು. ಕಿದ್ವಾಯಿ ಮತ್ತು ನಿಮ್ಹಾನ್ಸ್ ಅಂತ ಆಸ್ಪತ್ರೆಗಳಲ್ಲಿ ಸಮಾಜ ಯಾವ ರೀತಿ ಇದೆ ಅಂತೇಳಿ ಅವ್ರಿಗೆ ಕೂಡ ಗೊತ್ತಾಗುವ ವಾತಾವರಣ ನಿರ್ಮಾಣ ಮಾಡಬೇಕು. ಈ ರೀತಿಯ ಕಾರ್ಯಕ್ರಮ ಹಮ್ಮಿಕೊಳ್ಳಿ. ಬೆಂಗಳೂರು ನಿಮ್ಗೆ ಏನು ಸಹಕಾರ ಬೇಕಿದ್ರು ಕೂಡ ನನಗೆ ತಿಳಿಸಿ, ನಾನು ಮುಂದೆ ನಿಂತ ಒಬ್ಬ ಸೋದರನಾಗಿ ನಾನು ಎಲ್ಲ ರೀತಿಯ ಕೆಲಸ ಮಾಡಿ ಕೊಡ್ತೇನೆ ಅಂತ ಹೇಳಿಕೊಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲ ಅಭಿನಯ ಶುಭಾಶಯ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತ್. ಇಂತೆಲ್ಲ ನನ್ನ ಸೋದರಿಗೆ ನಮಸ್ಕಾರಗಳು.
ಬಹಳ ಅರ್ಥಪೂರ್ಣವಾಗಿ ಬಹಳ ಸುಂದರವಾಗಿ ಮಾತಾಡಿದಂತ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಸರ್ ಅವರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟದ ಮೂಲಕ ಆತ್ಮೀಯವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಭಾಗವಹಿಸಿದಂತ ಎಲ್ಲ ಮಹನೀಯರಿಗೆ ವಂದನೆಗಳನ್ನ ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಸನ್ಮಾನವನ್ನು ಮಾಡ್ತಕ್ಕಂಥ ಮಹನೀಯರು ಸನ್ಮಾನಿಸಬೇಕಾಗಿ ಕೋರ್ಕೊಳ್ಳಾಗ್ತಾ ಇದೆ. ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನಿಸಿ ಅಭಿನಂದಿಸ್ತಕ್ಕಂಥ ಅಭಿಮಾನಿಗಳು ಇದ್ದಾರೆ. ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಅವರು ಅಖ್ತಾಬ್ ಶಿಕ್ಷಣ ಸಂಸ್ಥೆಗೆ ಆಗಮಿಸಿ ಅಭಿನಂದಿಸಿದಕ್ಕೋಸ್ಕರ ಆತ್ಮೀಯವಾಗಿ ವಂದನೆಗಳನ್ನ.